ಸ್ನೇಹಿತರೆ ನಮಸ್ಕಾರ, ನಾನು RavindraJoshi. ಈತನಿಗೆ ಹುಚ್ಚು ಹಿಡಿದಿದೆ, ಸ್ಥಿಮಿತವನ್ನ ಕಳ್ಕೊಂಡಿದ್ದಾನೆ. ಜನವರಿ ಇಪ್ಪತ್ತರವರೆಗೂ ಇದೇ ರೀತಿ ಆಟಾಟೋಪ ಒಂದು ನಡೀತಾ ಇರುತ್ತೆ. ಇಪ್ಪತ್ತನೇ ತಾರೀಕು ಆದ್ಮೇಲೆ ಅಲ್ಲಿ DonaldTrump ಸರ್ಕಾರ ಬರುತ್ತೆ. ಅದಾದ ಮೇಲೆ ಈತನಿಗೆ ತಕ್ಕ ಶಾಸ್ತಿಯನ್ನು ಮಾಡುವ ಎಲ್ಲ ತಯಾರಿಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಡೀತವೆ. ನಾನು ಹೇಳ್ತಾ ಇರೋದು ಗುರ್ PatwantsinghPannun ಎನ್ನುವಂಥ ಒಬ್ಬ ಭಯೋತ್ಪಾದಕನ ಕುರಿತು. ಭಾರತದಿಂದ ಓಡಿ ಹೋದಂಥ, ಪರಾರಿಯಾಗಿರುವಂಥ, ನೂರಾರು ಪ್ರಕರಣದಲ್ಲಿ ಭಾರತಕ್ಕೆ ಬೇಕಾಗಿರುವಂಥ ಒಬ್ಬ ಉಗ್ರಗಾಮಿಯ ಬಗ್ಗೆ ಮಾತಾಡ್ತಾ ಇದ್ದೇನೆ. ಸಿಖ್ ಫಾರ್ ಜಸ್ಟಿಸ್ ಅನ್ನುವಂಥ ಸಂಸ್ಥೆಯ ಮುಖ್ಯಸ್ಥ ಅಂತ ತನಗೆ ತಾನು ಹೇಳ್ಕೊಳ್ಳೋನು. ಈತನನ್ನು ಅಮೆರಿಕೆಯ ಪ್ರಜೆ ಅಂತ ಅಮೆರಿಕೆಯ JoeBiden ಅವರು ಒಪ್ಕೊಂಡಿರೋದು, ಡೀಪ್ ಸ್ಟೇಟ್ನಿಂದ ಸಹಾಯ ಪಡಿತಾ ಇರೋನು. ಈಗ ನಮ್ಮ ಮಹಾಕುಂಭ ಮೇಳಕ್ಕೆ ಈತ ಧಮಕಿ ಕೊಟ್ಟಿದ್ದಾನೆ. ಇಲ್ಲಿ ಬಾಂಬ್ ಬ್ಲಾಸ್ಟ್ ಮಾಡಿ ಉಗ್ರ ಕಾರ್ಯಾಚರಣೆಯನ್ನು ನಡೆಸಬೇಕಂತೆ, ಇವನಿಗೆ ದಾಳಿ ಮಾಡಬೇಕಂತೆ. ಅಷ್ಟೇ ಅಲ್ಲ, ಲಕ್ನೋ ಮತ್ತು Prayagraj ಇರುವಂಥ ಏರ್ಪೋರ್ಟ್ ಇದಾವಲ್ಲ, ಅಲ್ಲಿ ಖಲಿಸ್ತಾನಿ ಧ್ವಜವನ್ನು ಹಾಕಬೇಕಂತೆ. ಆಯ್ದ ದಿನಗಳನ್ನು ಮಾಡಿ ಯಾವತ್ತು ಶಾಹಿ ಸ್ನಾನ ನಡೆಯುತ್ತೋ ಅವತ್ತು ಇಲ್ಲಿ ಉಗ್ರ ಕೃತ್ಯವನ್ನು ಮಾಡಬೇಕಂತೆ. Prayagraj ನಲ್ಲಿ ಹಿಂದುತ್ವ ಇರಲಾರದ ಹಾಗೆ ಮಾಡಬೇಕಂತೆ, ಹಿಂದುತ್ವ ನಾಮ್ ನಿಶಾನ್ ಇರಬಾರ್ದು, ಹಂಗೆ ಮಾಡಬೇಕಂತೆ. ಹಾಗಂತ ಕಾಶ್ಮೀರಿಗಳಿಗೆ ಮತ್ತು ಖಲಿಸ್ತಾನಿ ಭಯೋತ್ಪಾದಕರಿಗೆ ಈತ ಕರೆಯನ್ನು ಕೊಟ್ಟಿದ್ದಾನೆ. ಎಲ್ಲೋ ಒಂದು ಬಿಲದಲ್ಲಿ ಅಡಗಿ ಕುಳಿತುಕೊಂಡು ಹೊರಗೆ ಬಂದು ಮಾತಾಡೋ ತಾಕತ್ತಿಲ್ಲ ಇವನಿಗೆ. JoeBiden ಇರುವವರೆಗೂ ಇವನ ಆಟ ನಡೆಯುತ್ತೆ. ಈತ ಮೊದಲೇ ಸಲ ಈ ಥರ ಧಮಕಿ ಏನು ಕೊಡೋದಲ್ಲ, ಇದ್ರ ಬಗ್ಗೆ ಭಾಳ ಗಾಬರಿ ಆಗಬೇಕಾಗಿದ್ದೇನಿಲ್ಲ. ಈಗಾಗಲೇ ಯೋಗಿ ಆದಿತ್ಯನಾಥ್ ಅವರು ಯಾವ ರೀತಿಯದಾದಂಥ ಬೇಹುಗಾರಿಕೆಯನ್ನು ಮಾಡಬೇಕು, ಎಷ್ಟು ಭದ್ರತೆಯನ್ನು ಕಲ್ಪಿಸಬೇಕು, ಹೇಗೆ KumbhMela ಅತ್ಯಂತ ಯಶಸ್ವಿಯಾಗಿ ನಡೆಯಬೇಕು ಅನ್ನೋದರ ಕುರಿತಾಗಿ ಅಹೋರಾತ್ರಿ ಅಹರ್ನಿಶಿ ಕೆಲಸ ಮಾಡ್ತಾ ಇದ್ದಾರೆ. ಬೆಳಗ್ಗೆ ಎದ್ರೆ ಅಲ್ಲೇ ಇರ್ತಾರೆ ಅವ್ರು, ಲಖನೌನಲ್ಲಿ ಇರಲ್ಲ. ಈಗ ಅತಿ ಹೆಚ್ಚು ಸಮಯವನ್ನು ಕಳೀತಾ ಇರೋದಿಲ್ಲ. ಯಾಕೆಂದರೆ ಈ ಬಾರಿ ನಲವತ್ತು ಕೋಟಿ ಜನ ಭಕ್ತರು ಬರುವ ಸಾಧ್ಯತೆ ಇದೆ. ಕಳೆದ ಬಾರಿ ಹನ್ನೆರಡು ಕೋಟಿ ಬಂದಿದ್ದರು, ಈ ಸಲ ನಲವತ್ತು ಕೋಟಿ. ಒಂದು ಅಮೆರಿಕೆಯ ಪಾಪ್ಯುಲೇಷನ್ಗಿಂತ ಜಾಸ್ತಿ ಅಂದ್ಕೊಳ್ಳಿ. ಅಷ್ಟು ಜನ ಬರುವಂಥ ಒಂದು ಕುಂಭಮೇಳಕ್ಕೆ ಈತ ಅಲ್ಲಿ ಕೂತ್ಕೊಂಡು ಧಮಕಿ ಕೊಡ್ತಾನೆ. ಇದು ಮೊದಲೇ ಸಲ ಅಲ್ಲ. ಇಂದ Air India Express train flight ಹತ್ತಬೇಡಿ ಅಂತ ಈತ ಒಂದು ಕರೆ ಕೊಟ್ಟಿದ್ದ. ಈ ದಿನಾಂಕದಂದು ಏರ್ ಇಂಡಿಯಾ ಫ್ಲೈಟ್ನಲ್ಲಿ ಹೋಗಬೇಡಿ, ಏಕೆಂದರೆ ನಾವು ಅದನ್ನು ಬ್ಲಾಸ್ಟ್ ಮಾಡ್ತೀವಿ ಅಂತ ಈತ ಹೇಳಿದ್ದ. ಇನ್ನು ಕ್ರಿಕೆಟ್ ನಡೀತಾ ಇತ್ತು. ಕ್ರಿಕೆಟ್ನಲ್ಲಿ ಕ್ರಿಕೆಟ್ ನೋಡ್ಲಿಕ್ಕೆ ಹೋಗಬೇಡಿ, ನಾವು ಅದೇ ಸ್ಟೇಡಿಯಂನಲ್ಲಿ ಅವತ್ತು ಬ್ಲಾಸ್ಟ್ ಮಾಡ್ತೀವಿ ಅಂತ ಹೇಳಿದ್ದ. ಇಲ್ಲಿಯವರೆಗೂ ಈತ ಹೇಳಿದ್ದು ಯಾವುದನ್ನೂ ಮಾಡಲಿಕ್ಕೆ ಈತನಿಗೆ ಸಾಧ್ಯ ಆಗಿಲ್ಲ. ಈ ರೀತಿ ಹೇಳಿಕೆ ಕೊಡುವುದೇ ಮೊದಲನೇದಾಗಿ ಸಮಾಜದ್ರೋಹಿ ಕೆಲಸ, ದೇಶದ್ರೋಹಿ ಕೆಲಸ. ಯಾವುದೇ ದೇಶದ ಕುರಿತಿರಬಹುದು ಅದು. ನೀವು ಯಾವ ದೇಶದಲ್ಲಿ ಇದ್ದೀರಿ ಅನ್ನೋದು ಪ್ರಶ್ನೆ ಅಲ್ಲ. ನೀವು ಯಾವುದೇ ದೇಶದ ಯಾವುದೇ ಭೂಮಿತಿಯಲ್ಲಿ ನೀವು ಇರಬಹುದು, ಅಲ್ಲಿಯ ಕಾನೂನಿಗೆ ಅನ್ವಯವಾಗಿ ನೀವು ಇರಬಹುದು. ಆದರೆ ಇನ್ನೊಂದು ದೇಶಕ್ಕೆ ನೀವು ಈ ರೀತಿ ಬೆದರಿಕೆಯನ್ನು ಒಡ್ಡುವ ಹಾಗಿಲ್ಲ. ಏಕೆಂದರೆ ನೀವು ಒಂದು ದೇಶದಲ್ಲಿದ್ದು ಒಂದು ಕಾನೂನಿನ ಅನ್ವಯ ಇರುವಾಗ ಇನ್ನೊಂದು ದೇಶಕ್ಕೆ ಬೆದರಿಕೆ ಒಡ್ಡುವುದು ಕೂಡ ಕಾನೂನು ರೀತಿಯ ಅಪರಾಧ. ಆದರೆ JoeBiden ಅನ್ನುವಂಥ ಹೇತಲಾಂಡಿ ಸರ್ಕಾರ ಇರುವ ಸಂದರ್ಭದಲ್ಲಿ ನೀವು ಆತನಿಗೆ ರಕ್ಷಣೆಯನ್ನು ಕೊಡೋ, ಜೈಲಿಗೆ ಹಾಕುವ ಬದಲು ರಕ್ಷಣೆಯನ್ನು ಕೊಡ್ತಾರೆ ಅಂತಂದರೆ ಇದಕ್ಕೆ ಯಾವ ರೀತಿಯದಾದಂಥ ನ್ಯಾಯವನ್ನು ನಾವು ನಿರೀಕ್ಷೆ ಮಾಡ್ಬೋದು? ಆಲೋಚನೆ ಮಾಡಿ. ತನ್ನ ಮಗನನ್ನೇ, ತನ್ನ ಮಗನ ಮೇಲಿರುವಂಥ ಮೊಕದ್ದಮೆಗಳಿಗೆ ಕ್ಷಮಾದಾನ ಕೊಟ್ಟಂಥ ರಾಷ್ಟ್ರಪತಿ ಈತ ಯಾರು? JoeBiden. ಜೋ ಬೈಡನ್ಗೆ ಕೊನೆಯ ಅವಧಿಯಲ್ಲಿ ಒಂದು ಅವಕಾಶ ಇರುತ್ತೆ, ಏನಂತ? ಯಾರ್ಯಾರಿಗೆ ಬೇಕೋ ಆತ ಕ್ಷಮಾದಾನ ಮಾಡ್ಬೋದು. ಹೇಗೆ ನಮ್ಮಲ್ಲಿ ರಾಷ್ಟ್ರಪತಿ ಮುರ್ಮು ಅವ್ರಿಗಿರುತ್ತೋ ಆ ರೀತಿ ಈತ ನಲವತ್ತು ಜನರಿಗೆ ಕೊಡೋದ್ರಲ್ಲಿ ಈತ ತನ್ನ ಮಗನ ಎಲ್ಲ ಅಪರಾಧಗಳಿಗೆ ಕ್ಷಮೆಯನ್ನು ಕೊಡ್ತಾನೆ ಮೊದಲು JoeBiden. ಅಷ್ಟೇ ಅಲ್ಲ, ಇನ್ನು ಮುಂದೆ ಈತನ ಮೇಲೆ ಬರಬಹುದಾದಂಥ ಮುಖ ಪ್ರಕರಣಗಳಿಗೂ ಕೂಡ, ಗೊತ್ತಿಲ್ಲದ ಪ್ರಕರಣಗಳಿಗೂ ಕೂಡ ಕ್ಷಮಾದಾನ ಅಂತ ಡಿಕ್ಲೇರ್ ಮಾಡ್ತಾರೆ. ಶ್ವೇತಭವನ ಪ್ರಕಟಣೆ ಹೊರಡಿಸುತ್ತೆ. ಅಂಥ ಸರ್ಕಾರ ಅಮೆರಿಕಾದಲ್ಲಿದೆ. ಅಮೆರಿಕ ಎಲ್ಲರಿಗೂ ಬಹಳ ದೊಡ್ಡ ಮಾದರಿ ರಾಷ್ಟ್ರ, ಹಿರಿಯಣ್ಣ ದೊಡ್ಡಣ್ಣ, ಬಹಳ ಸಂಬದ್ಧ ಸಮೃದ್ಧ ರಾಷ್ಟ್ರ ಅಂತೆಲ್ಲ ಮಾತಾಡ್ತೀವಿ. ಆ ದೇಶದಲ್ಲಿ ನಡೆಯುವಂಥ ಚಟುವಟಿಕೆ ನಿಮ್ಗೆ ಇದು ಗೊತ್ತಿರಲಿ. ಅಂಥ ರಾಷ್ಟ್ರದಲ್ಲಿ ಈತ ಬಿಲದಲ್ಲಿ ಕೂತ್ಕೊಂಡು ನಮ್ಮ ಕುಂಭಮೇಳದ ಮೇಲೆ ಈ ರೀತಿಯ ದಾಳಿ ಮಾಡ್ತೀನಿ ಅಂತ. ಅದಕ್ಕೆ ಅಖಾಡ ಹೇಳಿದೆ, ನಮ್ಮ ಸಂತರೆಲ್ಲ ಇದಾರಲ್ಲ ಅವ್ರು ಹೇಳಿದ್ದಾರೆ, ತಾಕತ್ತಿದ್ರೆ ಬರಕ್ಕೆ ಹೇಳಿ ಅವನಿಗೆ, ಆತನ ಕಡೆಯವ್ರು ಯಾರು ಬರ್ತಾರೆ ಬರಲಿ, ಅವ್ರನ್ನ ಯಾವ ರೀತಿ ನೋಡ್ಕೋಬೇಕು ನಮ್ಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಂತ ಸಂಸತ್ತು ಹೇಳಿದೆ. ನಮ್ಮ ಅಖಾಡ ಸಂಸತ್ತು ಅಂತ ಒಂದು ಸಂಸತ್ತಿರುತ್ತೆ, ಎಲ್ಲ ಯತಿಗಳು ಅದರಲ್ಲಿ ಸೇರಿಕೊಂಡು ಒಂದು ಸಭೆಯನ್ನು ಮಾಡ್ತಾರೆ, ಪರಿಷತ್ ಅಂತ ಕರೀತಾರೆ ಅದಕ್ಕೆ. ಅದರಲ್ಲಿ ಈಗಾಗಲೇ ಅವ್ರು ಯಾವ ರೀತಿ ತೀರ್ಮಾನ ಮಾಡಿದ್ದಾರೆ ಅಂದರೆ, ಮುಸಲ್ಮಾನರು ಕಾಲಿಡಬಾರ್ದು ನಮ್ಮಲ್ಲಿ, ಅಂಗಡಿ ಇಡಬಾರ್ದು ಅವರು ಅಂತ ಈಗಾಗಲೇ ಅವ್ರು ಹೇಳಿರೋದು, ಎಚ್ಚರಿಕೆ ಕೊಟ್ಟಿದ್ದಾರೆ ಯೋಗಿ ಆದಿತ್ಯನಾಥ್ ಸರ್ಕಾರಕ್ಕೆ. ಅಲ್ಲ ರೀ, ನಾವು ಅವ್ರದ್ದು ದಂಗಲ್ಲು ಸಂದಲ್ಲು ಉರಸು ಅಲ್ಲಿ ಹೋಗಿ ನಾವೇನಾರ ಅಂಗಡಿ ಇಡ್ತೀವ? ಅವರೇ ತಾನೇ ಅಂಗಡಿ ಇಟ್ಕೊಂಡು ವ್ಯಾಪಾರ ಮಾಡೋದು. ನಮ್ಮ ಕುಂಭಮೇಳದಲ್ಲಿ ಅವ್ರದ್ದು ಯಾಕ್ರೆ ಅಂಗಡಿ ಬೇಕು, ನಮ್ಗೆ ಅವ್ರ ಅಂಗಡಿ ಬೇಕಾಗಿಲ್ಲ ಅಂತ ಅವ್ರಿಗಾಗಲೇ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಜೊತೆಗೆ ಯಾರು ಬರ್ತಾರೆ ಅವ್ರ ಆಧಾರ್ ಕಾರ್ಡ್ ತೋರಿಸ್ಲಿ, ಇಷ್ಟ ಬಂದವ್ರು ಬಂದು ಹೋಗ್ಲಿಕ್ಕೆ ಇದೇನು ಧರ್ಮಛತ್ರ ಅಲ್ಲ, ನಮ್ಮ ಧರ್ಮದ ಜಾಗ ಇದು, ನಮ್ಗೆ ಹೇಗೆ ಬೇಕೋ ಹಾಗೆ ಅಂತ. ಇದಕ್ಕೆ ಕೌಂಟ್ರ್ ಅವ್ರು ಹೆಂಗೆ ಕೊಟ್ಟರು ಅದನ್ನ ನೋಡ್ಬೇಕು ನೀವು. ಅವ್ರು ಹೇಳ್ತಾರೆ ನಿಮ್ದು ಜಾಗ ಏನಿದೆ ಅದು ಅಷ್ಟು ನಮ್ಮದೇ ಜಾಗ, ವಕ್ಫ್ ಆಸ್ತಿ ಇದು, ಕುಂಭಮೇಳ ನಡೀತಾ ಇರುವಂಥ ಈ ದಂಡೆ ಇದೆಯಲ್ಲ ಸಂಪೂರ್ಣವಾಗಿ ವಕ್ಫ್ಗೆ ಸೇರಿದ್ದು ಅಂತ ಅವ್ರು ಹೇಳಿದ್ದಾರೆ. ಮಜಾ ಅಂದರೆ ಹಾಗೆ ಹೇಳಿದ ಮನುಷ್ಯ ಆತನನ್ನು ಹಿಡ್ಕೊಂಬರ್ಲಿಕ್ಕೆ ಯೋಗಿ ಆದಿತ್ಯನಾಥ್ ಸರ್ಕಾರದ ಅಧಿಕಾರಿಗಳು ಹೋಗ್ತಾರೆ. ಆತ ಕಣ್ಮರೆ ಆಗಿದ್ದಾನೆ, ಎಲ್ಲಿ ಹೋಗಿದಾನೋ ಗೊತ್ತಿಲ್ಲ, ನಾಪತ್ತೆ ಆಗ್ಬಿಟ್ಟಿದ್ದಾನೆ. ಹೇಳೋದು ಹೇಳ್ಬಿಟ್ಟ, ಈಗ ದಾಖಲೆ ಕೊಡ್ಬೇಕಲ್ವ, ದಾಖಲೆ ಕೊಡೋ ಸಂದರ್ಭದಲ್ಲಿ ನಾಪತ್ತೆ ಆಗಿದ್ದಾನೆ. ಹೀಗೆ ಒಂದು ಕಡೆ ಈ ರೀತಿ ಮತಾಂಧ ಶಕ್ತಿಗಳು ಕುಂಭಮೇಳದ ಮೇಲೆ ಕಣ್ಣಿಟ್ಕೊಂಡು ಕೂತಿದ್ದಾರೆ, ಯಾವ ರೀತಿ ಇವ್ರಿಗೆ ಕಿರುಕುಳ ಕೊಡ್ಬೋದು ನಾವು, ಏಕೆ ಹೇಗೆ ಅಪಕೀರ್ತಿ ತರಬೇಕು ಅಂತ ಒಂದು ಕಡೆ. ಅದಕ್ಕೆ ಸಹಾಯ ಮಾಡೋದು, ಅವ್ರಿಗೆ ಹವಿಸ್ ಹಾಕೋದು ಯಾರು? ಅಖಿಲೇಶ್ ಯಾದವ್ನಂತ ಐಟಮ್ಗಳು. ಈ ಪ್ರಭೃತಿ ಕುಂಭಮೇಳ ಯಶಸ್ವಿ ಆಗ್ಬಿಟ್ರೆ ನನ್ನ ಅಸ್ತಿತ್ವ ಹೊರಟೋಗತ್ತಲ್ಲ ಅನ್ನುವಂಥ ಟೆನ್ಷನ್ನಲ್ಲಿ ಈತ ಓಡಾಡ್ತಾ ಇದ್ದಾನೆ. ಈ ಕಡೆ ನೋಡಿದ್ರೆ PatwantsinghPannun ಅಲ್ಲಿ ಕೂತ್ಕೊಂಡು ಅಮೆರಿಕದಲ್ಲಿ ಧಮಕಿ ಕೊಡ್ತಾ ಇದ್ದಾನೆ. ಮಜಾ ಅಂದರೆ ಇವರು ಕೊಡುವ ಧಮಕಿ ಇಲ್ಲಿ ಮುಟ್ಟೋದಕ್ಕಿಂತ ಮುಂಚೆ ಆತ ಓಡೋಗಿರ್ತಾನೆ. ಉದಾಹರಣೆಗೆ ಈ ಕೆನಡಾದಲ್ಲಾಗಿರುವಂಥ ಪರಿಸ್ಥಿತಿ ನೋಡಿ, ಜಸ್ಟಿನ್ ಟ್ರೂಡೋ ಇನ್ನೂ ಚುನಾವಣೆಯೇ ಬಂದಿಲ್ಲ, ಮುಂದಿನ ಚುನಾವಣೆಯಲ್ಲಿ ಆಗ್ತಾರೆ ಇಲ್ಲೋ ಗೊತ್ತಿಲ್ಲ, ಅದಕ್ಕಿಂತ ಮುಂಚೆ ರಾಜೀನಾಮೆ ಕೊಟ್ಬಿಟ್ರು. ಅದ್ರ ಬಗ್ಗೆ ಪ್ರತ್ಯೇಕವಾದ ಸಂಚಿಕೆ ಮಾಡ್ತೀನಿ.
ಗುರು PatwantsinghPannun ಕೊಟ್ಟಿರುವಂಥ ಈ ಹೇಳಿಕೆಯನ್ನು ಸರ್ಕಾರವಂತೂ ಗಂಭೀರವಾಗಿ ಪರಿಗಣಿಸಿದೆ. ಏಕೆಂದರೆ ಯಾವುದೇ ಒಂದು ಇಂಥ ಹೇಳಿಕೆ ಬಂದ ಸಂದರ್ಭದಲ್ಲಿ ಅದಕ್ಕೆ ಬೇಕಾದಂಥ ಮುಂಜಾಗರೂಕತಾ ಕ್ರಮಗಳನ್ನು ತೆಗೆದುಕೊಳ್ಳಬೇಕಾದಂಥದ್ದು ಅನಿವಾರ್ಯ. ಆತ ಹೇಳಿದರೂ ಹೇಳದೇ ಇದ್ದರೂ ತಗೋತಾರೆ. KumbhMela ಸಾರ್ವಕಾಲಿಕ ಯಶಸ್ಸನ್ನು ಪಡೆಯುತ್ತೆ ಅನ್ನುವಂಥ ನಿರೀಕ್ಷೆಯೊಂದಿಗೆ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.